ಇಂದು ನಮ್ಮ ಚಾಮುಂಡಿಪುರಂ ಕಾಂಗ್ರೆಸ್ ಬಳಗದ ಒಂದು ವತಿಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ನಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂತಹ ಸಿದ್ದರಾಮಯ್ಯ ಸಾಹೇಬರ ಒಂದು ಹುಟ್ಟುಹಬ್ಬನ ಒಂದು ವಿಶೇಷ ಮತ್ತು ವಿಶಿಷ್ಟ ರೀತಿಯಲ್ಲಿ ನಮ್ಮ ಯೋಗೀಶ್ ಯಾದವ್ರವರು ಮತ್ತು ಎಲ್ಲರೂ, ನಮ್ಮ ಮೈಸೂರು ಬಸವಣ್ಣರವರು, ಕಾಂಗ್ರೆಸ್ ಮುಖಂಡರಾದಂಥ ರಂಗನಾಥ್ರವರು, ನಾವೆಲ್ಲರೂ ಒಗ್ಗೂಡಿ ಇವತ್ತು ಆಚರಿಸ್ತಾ ಇದ್ದೀವಿ. ಏನು ಈ ಒಂದು ಮೊಹಲ್ಲಾದ ದನಕರುಗಳಿದೆ, ಅದಕ್ಕೆ ಒಂದು ಮೇವನ್ನು ನೀಡತಕ್ಕಂಥ ಒಂದು ವಿಶಿಷ್ಟ ರೀತಿಯಲ್ಲಿ ಸಿದ್ದರಾಮಯ್ಯ ಸಾಹೇಬರು ಏನು ರೈತ ಬಂಧು ಅಂತ ನಾವು ಹೇಳ್ತೀವಿ, ಅದನ್ನು ನಾವು ಇವತ್ತು ಮೇವು ಕೊಡತಕ್ಕಂಥ ಮುಖಾಂತರ ಅವರ ಹುಟ್ಟುಹಬ್ಬನ ಆಚರಿಸಿ ನಾವೆಲ್ಲರೂ ಕೂಡ ತಾಯಿ ಚಾಮುಂಡೇಶ್ವರಿಯಲ್ಲಿ ಒಂದು ಪ್ರಾರ್ಥನೆ ಮಾಡಿ ಸಿದ್ದರಾಮಯ್ಯ ಸಾಹೇಬರಿಗೆ ತಾಯಿ ಇನ್ನೂ ಹೆಚ್ಚಿನ ಒಂದು ಆರೋಗ್ಯ ಮತ್ತು ಆಯಸ್ಸು ಎರಡೂ ಕರುಣಿಸಲಿ ಅನ್ನತಕ್ಕಂಥ ಒಂದು ಇವತ್ತೊಂದು ಏನು ಹೇಳ್ತೀವಿ, ನಾವೊಂದು ಪೂಜೆ ಮಾಡಿ ಇವತ್ತು ನಾವೆಲ್ಲರೂ ಕೇಳ್ಕೊಂಡಿದ್ದೀವಿ. ಹಾಗಾಗಿ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಅವ್ರ ಮೇಲೆ ಇರಲಿ, ಇನ್ನಿಷ್ಟು ಅವ್ರಿಗೆ ಒಂದು ಆಯುಸ್ಸು ಮತ್ತು ಆರೋಗ್ಯವನ್ನು ತಾಯಿ ಕರುಣಿಸಲಿ ಅಂತ ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಕೋರ್ಕೋತಾ ಇದ್ದೀವಿ.
ಈ ದಿನ ನಮ್ಮ ಮೆಚ್ಚಿನ ನಾಯಕರು, ಜನಪ್ರಿಯ ನಾಯಕರು, ಬಾಯಿಗಳ ಸರದಾರ ಅನ್ನರಾಮಯ್ಯ ಸಿದ್ದರಾಮಯ್ಯ ಅವರ ಜನ್ಮದಿನ ಇವತ್ತು ನಾವು ವಿಶಿಷ್ಟವಾಗಿ ನಮ್ಮ ಕುಲದೇವರಾದ ಗೋಮಾತೆಗೆ ಆಹಾರ ಕೊಡುವ ಮುಖಾಂತರ, ಹುಲ್ಲಾಕುವ ಮುಖಾಂತರ ನಾವು ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸ್ತಾ ಇದ್ದೀವಿ. ತಾಯಿ ಚಾಮುಂಡೇಶ್ವರಿ ಸಕಲ ಸವಲತ್ತು ಕೊಟ್ಟು ಅವರಿಗೆ ಆರೋಗ್ಯ ಮತ್ತು ಅವರು ಕೇಳಿದ್ದು ಇನ್ನೂ ರಾಜಕೀಯದಲ್ಲಿ ಇನ್ನೂ ಉನ್ನತ ಸ್ಥಾನ ಸಿಗಲಿ ಅಂತ ನಾವು ಚಾಮುಂಡಿಪುರಂ ಕಾಂಗ್ರೆಸ್ ಯುವ ಮುಖಂಡ ಯೋಗೇಶ್ ಯಾದವ್ ಅಂತೇಳಿ ಅವರಿಗೆ ಸಿದ್ದರಾಮಯ್ಯ ಸಾಹೇಬರಿಗೆ ಹುಟ್ಟುಹಬ್ಬದ ಮತ್ತೊಮ್ಮೆ ಶುಭಾಶಯವನ್ನು ಕೋರೋಕ್ಕೆ ಬಯಸ್ತೀವಿ.